ಮಾನವ ಹಕ್ಕು ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ರಾಮದುರ್ಗ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಇವರ ಸಹಯೋಗದಲ್ಲಿ ಮಾನವ ಹಕ್ಕು ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಕಂಕನವಾಡಿಯಲ್ಲಿ ಹಮ್ಮಿಕೊಂಡಿತ್ತು. ಜ್ಯೋತಿ ಬೆಳಗಿಸುವ ಮೂಲಕ ದಿವಾನಿ ನ್ಯಾಯಾಧೀಶರಾದ ಮಂಜುನಾಥ್ ಬಾನ್ಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೂ ಸ್ವತಂತ್ರವಾಗಿ ಜೀವಿಸುವ ಹಕ್ಕು ಹೊಂದಿದ್ದಾನೆ. ಮಾನವ ಹಕ್ಕುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ನಾವೆಲ್ಲರೂ ಮೂಲಭೂತ ಹಕ್ಕುಗಳನ್ನು ಗೌರವಿಸೋಣ ಎಂದು ನುಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ ಬಿಯು ಬೈರಕ್ತಾರ್ ವಹಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಎಂಎಂ ಮುದುಕವಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ, ಡಿಎಂ ನದಾಫ್, ಸಹಾಯಕ ಸರ್ಕಾರಿ ಅಭಿಯೋಜಕರು, ಐಎಂ ಮುಲ್ಲಾ, ಪ್ರಾಂಶುಪಾಲರು, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಹಾಗೂ ಶ್ರೀಮತಿ ಸವಿತಾ ಮುನ್ಯಾಳ್, ಪಿಎಸ್ಐ ರಾಮದುರ್ಗ, ಸಮಾಜ ಸೇವಕರಾದ ಡಿಎಫ್ ಹಾಚಿ, ವೆಂಕಟೇಶ್ ಹಿರೇರೆಡ್ಡಿ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸಿಬ್ಬಂದಿ, ಮಕ್ಕಳು ಉಪಸ್ಥಿತರಿದ್ದರು. ಇನ್ನು ಕೈಗಾರಿಕಾ ಸಂಸ್ಥೆಯ ಜೆಟಿಒ ದೇವೇಂದ್ರಪ್ಪ ಬಡಿಗೇರ್ ಸ್ವಾಗತಿಸಿದರು. ರಮೇಶ್ ಯಲ್ಗೋಡ್ ವಂದಿಸಿದರು. ಇನ್ನು ವೀರೇಶ್ ಬಳಿಗೇರ್ ಕಾರ್ಯಕ್ರಮ ನಿರೂಪಿಸಿದರು.
ಇವತ್ತು ವಿಶ್ವಾದ್ಯಂತ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದನ್ನು ಸನ್ 1948ನೇ ಸಾಲಿನಲ್ಲಿ ಏನು ಎರಡನೇ ಮಹಾಯುದ್ಧವಾಯಿತು, ಆವಾಗ ಮಾನವ ಹಕ್ಕುಗಳಿಗೆ ಭಾಳಷ್ಟು ಧಕ್ಕೆ ಆಗ್ತಾಯಿತ್ತು. ಯಾರನ್ನು ಯಾರು ಬೇಕಾದರೂ ಹೊಡಿಬೋದು, ಯಾರನ್ನು ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಸ್ಥಿತಿ ಇತ್ತು. ಆ ಕಾರಣದಿಂದ ಅವತ್ತು ಒಂದು ವಿಶ್ವಸಂಸ್ಥೆಯವರು ಒಂದು ಚಿಂತನೆ ಮಾಡಿ ಒಂದು ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತೇಳಿ ಸನ್ 1948ನೇ ಸಾಲಿನಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಿದರು. ಆವಾಗಿನಿಂದ ಪ್ರತಿ ವರ್ಷ ಡಿಸೆಂಬರ್ 10ನೇ ತಾರೀಕನ್ನು ವಿಶ್ವಾದ್ಯಂತ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನು ಮಾನವ ಹಕ್ಕುಗಳ ದಿನಾಚರಣೆ ಅಂದ್ರೆ ಹಂಗಾರೆ, ಇವತ್ತು ಹಕ್ಕುಗಳನ್ನು ಯಾರೂ ಸಹ ಕೊಟ್ಟಿದ್ದಲ್ಲ. ಇದು ಮಾನವ ಹಕ್ಕುಗಳು ಅನ್ನೋದು ಹುಟ್ಟುತನ ಪಡ್ಕೊಂಬಂದದ್ದು. ಅದನ್ನ ಬಗ್ಗೆ ಜಾಗೃತಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಅಷ್ಟೇ. ಏನೇನು ಒಳಗೊಂಡಿದೆ ಇದರಲ್ಲಿ ಅಂದರೆ, ಒಬ್ಬ ವ್ಯಕ್ತಿ ಜೀವಿಸುವುದಕ್ಕೆ ಬೇಕಾದಂಥ ಎಲ್ಲ ಹಕ್ಕುಗಳು ಸಹ ನ್ಯಾಯಯುತವಾಗಿ ಅವ್ನಿಗೆ ಏನು ದೊರಕಬೇಕು ಅವನ್ನೆಲ್ಲವನ್ನೂ ಸಹ ಇವತ್ತು ಒಂದು ಒದಗಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಿನಾಚರಣೆ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಏನೇನು ಸಮಾನತೆ ಹಕ್ಕಿದೆ, ಆಮೇಲೆ ಸ್ವಾತಂತ್ರ್ಯದ ಹಕ್ಕಿದೆ, ನ್ಯಾಯದ ಹಕ್ಕಿದೆ, ಈ ರೀತಿ ಮನುಷ್ಯನಿಗೆ ಏನೇನು ಜೀವನ ಮಾಡೋಕ್ಕೆ ಬೇಕಲ್ಲ ಎಲ್ಲವನ್ನೂ ಸಹ ಆ ಹಕ್ಕುಗಳನ್ನ ದೊರಕಿಸ್ಕೊಡ್ಬೇಕಂತ ಎಲ್ಲರ ಮ್ಯಾಗೂ ಹೊಣೆಗಾರಿಕೆ ಇದೆ. ಹಕ್ಕು ಇದೆ ಅಂದರೆ ಅದ್ರ ಜೊತೆ ಕರ್ತವ್ಯನೂ ಇರ್ತದೆ. ಆ ಕಾರಣ ಇವತ್ತು ನನಗಿರ್ತಕ್ಕಂಥ ಹಕ್ಕು ಇನ್ನೊಬ್ಬರ ಮ್ಯಾಗ ಸಹ ನಮ್ಗೆ ಕರ್ತವ್ಯ ಇರ್ತದೆ. ಇವತ್ತು ರೋಡ್ನಲ್ಲಿ ಓಡಾಡ್ತಾ ಇರ್ತೇವೆ ಅಂದತ್ನಾಗ ಬರೀ ನಾನು ಅಡ್ಡಾಡೋದು ಅಷ್ಟೇ ಅಲ್ಲ, ಇನ್ನೊಬ್ಬರಿಗೂ ಸಹ ಅಡ್ಡಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು. ಅದು ಒಂದು ಕರ್ತವ್ಯನೂ ಸಹ ಇರ್ತದೆ. ಆ ಕಾರಣ ಇವತ್ತು ಈಗ ವಿದ್ಯಾರ್ಥಿಗಳಾಗಿ ಬಂದಿದ್ದೀರಿ, ಈಗ ನಿಮ್ಮದು ಶಿಕ್ಷಣ ಪಡೆಯೋದು ಹಕ್ಕು, ಶಿಕ್ಷಣ ಕೊಡಿಸೋದು ತಂದೆಗಳ ತಾಯಿಗಳ ಕರ್ತವ್ಯ. ಅದೇ ರೀತಿ ಇವತ್ತು ಒಂದು ಟೀಚರ್ಸ್ ಇರುವುದು ನಿಮಗೆಲ್ಲರಿಗೂ ಕೊಡಕ್ಕೆ ರೆಡಿ ಅದಾರೆ, ನೀವು ಆ ಶಿಕ್ಷಣವನ್ನು ಪಡ್ಕೊಳ್ಬೇಕು. ಇವತ್ತು ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಇವತ್ತು ನಿಮ್ಮ ಪ್ರಾಚಾರ್ಯರು ಇಷ್ಟೋ ತನಕ ಎಲ್ಲ ಲ್ಯಾಬ್ಗಳನ್ನ ತೋರಿಸಿದ್ರು. ಇಷ್ಟೆಲ್ಲ ಇವತ್ತು ಸರ್ಕಾರಗಳು ನಿಮಗೆ ಸೌಲಭ್ಯಗಳನ್ನ ಕೊಡ್ತಾ ಇದೆ ಅಂದ್ರೆ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು. ಇವತ್ತು ನೀವು ನೋಡಿರ್ಬೋದು, ಈ ಒಂದು ಕಳೆದ ಒಂದು 40 ಸ್ವತಂತ್ರ ಬಂದು 75 ವರ್ಷಗಳಲ್ಲಿ ಈ ಮಾನವ ಹಕ್ಕುಗಳ ಬಗ್ಗೆ ಬಂದಂಥ ಸರ್ಕಾರಗಳು ಭಾಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದವು. ಇಷ್ಟು ದಿವಸ ಯಾರನ್ನು ಬೇಕಾದ್ರೂ ಯಾರು ಬೇಕಾದ್ರೂ ಹೆಂಗೆ ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಈಗ ನಡೀತಾ ಇಲ್ಲ. ಹಿಂದೆ ಇದ್ದಂಥ ಬ್ರಿಟಿಷರು ಮಾಡಿದಂಥ ಕಾನೂನುಗಳನ್ನು ಈಗ ಬಂದಂಥ ಸರ್ಕಾರಗಳು ಬದಲಾವಣೆ ಮಾಡಿ, ಈಗ ಇವತ್ತು ಪೊಲೀಸರು ಒಂದು ಆರೋಪಿನ ಬಂಧನ ಮಾಡಬೇಕಪ್ಪ ಅಂದರೆ ಭಾಳಷ್ಟು ನಿಯಮಗಳನ್ನ ಪಾಲನೆ ಮಾಡಿ ಬಂಧನ ಮಾಡಬೇಕು.
ಮಾಹಿತಿ ಇರ್ತದೆ. ಸಂವಿಧಾನ ಅಂದ್ರೆ ಎಲ್ಲ ಕಾನೂನುಗಳಿಗೆ ಒಂದು ತಾಯಿ ಇದ್ದಂತೆ. ಸಂವಿಧಾನದ ಆಶಯಕ್ಕೆ ಯಾವುದೇ ರೀತಿ ತೊಡಕಾಗದೇ ರೀತಿ ಸಾವಿರಾರು ಕಾನೂನುಗಳನ್ನು ನಾವು ನಮ್ಮ ದೇಶದಲ್ಲಿ ಈ ಕಾನೂನು ಕರ್ತರು ಅದನ್ನ ರೂಪಿಸಿದ್ದಾರೆ. ಆ ಪ್ರಕಾರ ನಾವೆಲ್ಲ ಕಾನೂನು ಪಾಲಕರು ಅದನ್ನು ಪಾಲಿಸಬೇಕು ಅನ್ನೋದು ಒಂದು ಸಂಕ್ಷಿಪ್ತ ಮಾತು. ಈಗ ಮಾನವನಿಗೆ ಇರತಕ್ಕಂಥ ಹಕ್ಕುಗಳು ಏನು? ಈಗಾಗಲೇ ಸಾಹೇಬ್ರು ಹೇಳಿದಾಗೆ ನೀವು ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿಯೋದು ತಮ್ಮ ಹಕ್ಕು ಅಂತ. ಅದಕ್ಕೆ ನಮ್ಮ ದೇಶದಲ್ಲಿ ಕಡ್ಡಾಯ ಶಿಕ್ಷಣ ಅಂತ ಇದೆ. ತಾವು ಕಲೀಲೇಬೇಕು. ಇಲ್ಲಾಂದ್ರೆ ತಮ್ಮನ್ನ ಪ್ರೈಮರಿ ಸ್ಕೂಲ್ ಒಳಗೆ, ಹೈಸ್ಕೂಲ್ ಒಳಗೆ ಟೀಚರ್ಸ್ಗಳು ಬಂದು ತಮ್ಮ ಮನೆಯಿಂದ ಕರ್ಕೊಂಡ್ ಬರ್ತಾರೆ ಸ್ಕೂಲ್ಗೆ. ಇದು ಹಕ್ಕು. ಮತ್ತು ಅದೇ ರೀತಿ ನಿಮ್ದು ಏನಪ್ಪಾ ಅಂತಂದ್ರೆ ನೀವು ಕಲಿಬೇಕು, ಅದು ನಿಮ್ಮ ಹಕ್ಕು. ಹಿಂಗೆ ಈಗ ಒಂದು ಯಾವುದೇ ರೀತಿ ಒಂದು ಅಪರಾಧ ಆಯ್ತಪ್ಪ, ಅಪರಾಧ ಆದಾಗ ಪೊಲೀಸರು ಅದನ್ನ ಕರ್ತವ್ಯ ನಿಭಾಯಿಸ್ಬೇಕಾಗ್ತದೆ, ಅವರು ಪಡೆದಂತ ಹಕ್ಕದು. ಹಾಗಾದ್ರೆ ಈಗ ಒಬ್ಬ ಪ್ರಕರಣದೊಳಗೆ ಒಬ್ಬ ಆರೋಪಿ ಇರ್ತಾನಂತ ತಿಳ್ಕೊರಿ, ಆರೋಪಿಗೂ ಒಂದು ಹಕ್ಕಿರ್ತದೆ. ಆರೋಪಿಯನ್ನು ಯಾವ ಸಂದರ್ಭದಲ್ಲಿ ಬಂಧಿಸಬೇಕು, ಮಹಿಳಾ ಆರೋಪಿ ಇದ್ರೆ ಯಾವ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸಬೇಕು, ಬಂಧನ ಮಾಡಬೇಕಾದ್ರೆ ಯಾರು ಅವ್ರನ್ನ ಬಂದು ಬಂಧನ ಮಾಡಬೇಕು, ಯಾವ ಪ್ರಕರಣ ಇತ್ತರ ಆ ಪ್ರಕರಣದಾಗ ಬಂಧನ ಮಾಡಬೇಕು ಅನ್ನೋದೊಂದು ಕಾನೂನು ಇರ್ತದೆ. ಹಿಂಗೆ ಬೇರೆ ಬೇರೆ ರೀತಿ ಅದು ಹಕ್ಕುಗಳನ್ನ ಸಮಾಜದ ಕಾನೂನು ಕೊಟ್ಕೋತಾ ಹೋಗಿದೆ. ಈಗ ನೀವು ಬೇರೆ ಹಕ್ಕುಗಳನ್ನ ಪಡ್ಕೊಂಡಿರಿ ಅಂದ್ರೆ ಅಲ್ಲ, ಅದಕ್ಕೆ ಕರ್ತವ್ಯನೂ ಇರ್ತದೆ. ಏನ್ ಕರ್ತವ್ಯ ಮಾಡಬೇಕು? ಈಗ ಸಾಹೇಬ್ರ ಹೇಳಿದ್ರು, ಅಪಘಾತ ಆಗಿದ್ದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದೇ ರೀತಿ ಈಗ ಒಂದು ರಸ್ತೆ ಒಳಗೆ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಪಾದಚಾರಿ ಸಹಿತವಾಗಿ ರಸ್ತೆ ನಿಯಮಗಳನ್ನ ಪಾಲಿಸಬೇಕು. ಇದು ನಿಮ್ಮ ಕರ್ತವ್ಯ. ರಸ್ತೆ ಎಡಬದಿಗೆ ಚಲಾಯಿಸಿ ಹೋಗ್ಬೇಕು. ರಸ್ತೆ ಎಡಬದಿಯಿಂದ ಫುಟ್ಪಾತ್ ಅಂದ್ರೆ ಅಲ್ಲಿ ಏನು ಪಾದಚಾರಿಗೆ ನಡೆಯುವ ಮಾರ್ಗ ಇರುತ್ತೆ, ಆ ಪಾದಚಾರಿ ಮಾರ್ಗದೊಳಗೆ ನಡೀಬೇಕು. ನೀವಾಗಿ ಅಡ್ಡ ಬಂದು ಒಂದು ಅಪಘಾತಕ್ಕೆ ಕಾರಣ ಆದ್ರೆ ನಿಮ್ಮ ಕರ್ತವ್ಯದೊಳಗೆ ನೀವು ಲೋಪ ಮಾಡಿದಂಗೆ ಆಯ್ತಲ್ಲ. ಹಿಂಗೆ ಕರ್ತವ್ಯ ಮತ್ತು ಹಕ್ಕು ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅದಕ್ಕೆ ನಾವು ಕರ್ತವ್ಯನೂ ಮಾಡಬೇಕು ಮತ್ತು ನಮ್ಮ ಹಕ್ಕನ್ನು ನಾವು ಉಪಯೋಗ ಮಾಡ್ಕೋಬೇಕು. ಈಗ ಹಕ್ಕು ನಿಮಗೆ ಯಾವ್ದಾದ್ರು ಈಗ ಶಾಲೆಗೆ ಸೇರಿಸ್ಲಿಕ್ಕೆ ತೊಂದರೆ ಬಂತಪ್ಪ, ನಿಮ್ಮ ಶಾಲೆಗೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಹಕ್ಕನ್ನೇ ವಂಚನೆ ಆಗ್ತದೆ. ಈ ಕಾರಣಕ್ಕೆ ಏನ್ ಮಾಡಿದ್ರು ಸರ್ಕಾರದವರು, ಈ ಹಕ್ಕುಗಳನ್ನ ಮತ್ತು ಮಾನವ ಹಕ್ಕುಗಳು ಅನ್ನೋದನ್ನ ತಂದ್ರು. ಈಗ ಮುಖ್ಯವಾಗಿ ಮಾನವ ಹಕ್ಕುಗಳು ಹಿಂದಿನ ಕಾಲದಲ್ಲಿ ಯಾಕೆ ಬಂತಪ್ಪ ಅಂದ್ರೆ, ದುಡ್ಡಿದ್ದವರು ದುಡ್ಡಿಲ್ದವ್ರ ಮೇಲೆ ಅತ್ಯಾಚಾರ ಮಾಡೋದು. ಅತ್ಯಾಚಾರ ಅಂದ್ರೆ ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ಅವ್ರ ಮೇಲೆ ದೌರ್ಜನ್ಯ ಎಸಗುವುದು, ಅವರನ್ನ ಸಂವಿಧಾನ ಬಾಹಿರವಾದಂಥ ಕೆಲಸಗಳಿಗೆ ಒಳಪಡಿಸುವುದು, ಕಾನೂನು ಬಾಹಿರವಾದಂಥ ಕೆಲಸಗಳಿಗೆ ಒಳಪಡಿಸುವುದು, ಇಂಥದ್ದೆಲ್ಲ ದುಡ್ಡಿದ್ದವ್ರು ಮಾಡ್ತಾ ಮಾಡ್ತಾ ದುಡ್ಡಿಲ್ದವ್ರಿಗೆ, ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಏನು ಅವ್ರ ಮೇಲೆ ದೌರ್ಜನ್ಯಗಳಾಗ್ತಾ ಬಂದು, ಅವ್ರ ಮೇಲೆ ಬಲಾತ್ಕಾರಗಳಾಗ್ತಾ ಬಂದು, ಅದಗಳನ್ನು ತಡೆಗಟ್ಟಬೇಕು. ಪ್ರತಿಯೊಂದು ಮಾನವನು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಅವನಿಗೆ ಪ್ರತಿಯೊಂದು ಕಾನೂನಿನ ಸೌಕರ್ಯವನ್ನು ಪಡೆದು ಅವನು ತನ್ನ ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವನ್ನು ಸಹಕಾರ ಪಡಿಸಬೇಕು, ತನ್ನನ್ನು ತಾನು ಅವನು ಉದ್ಧಾರ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಮಾನವ ಹಕ್ಕುಗಳನ್ನ ಇಲ್ಲಿ ಸರ್ಕಾರದವರು ನೇಮಿಸಿದ್ದಾರೆ. ಹಿಂಗೆ ಇದೇ ರೀತಿ
ನಾವು ಎಷ್ಟೇ ಜಾಗೃತ ಆದರೂ ಕೆಲವು ದುಷ್ಟರು ಸೈಬರ್ ಕ್ರೈಮ್, ಆ ಕ್ರೈಮ್, ಈ ಕ್ರೈಮ್ ಅಂತೇಳಿ ಮೊಬೈಲ್ನೊಳಗೆ ನಾವು ಮೊಬೈಲ್ದಾಗ ಎಷ್ಟೋ ಜನ ತಿಳುವಳಿಕೆ ಇದ್ದವರು ಒಳ್ಳೆ ವ್ಯಕ್ತಿಗಳನ್ನು ಹಾನಿ ಆಗ್ತದೆ, ನುಕ್ಸಾನ್ ಆಗ್ತಿದ್ದಾರೆ. ಲಕ್ಷಾಂತರ ರೂಪಾಯಿ ಪೋಲ್ ಆಗ್ತಾ ಇದೆ, ಬ್ಯಾಂಕ್ಲಿಂದ ಲಪ್ಟಾಯಿಸ್ತಾ ಇದ್ದಾರೆ. ನಾವು ಜಾಗೃತ ಆಗ್ಬೇಕು. ಅದಕ್ಕೆ ಕಾನೂನು ಬಹಳ ಈಗ ಕಟ್ಟುನಿಟ್ಟಾದ ಒಂದು ಕಾನೂನು ಬಂದಿದೆ. ಪೊಲೀಸ್ ಇಲಾಖೆಯವರು ಬಹಳ ಸಹಾಯ ಮಾಡ್ತಿದ್ದಾರೆ. ಎಲ್ಲ ಇಲಾಖೆಯವರು ನಮಗೆ ಈ ಜಾಗೃತಿ ಮೂಡಿಸ್ಲಿಕ್ಕೆ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಸಮಯ ಅಭಾವ ಇರೋದ್ರಿಂದ ನಾವು ಮತ್ತೆ ಒಮ್ಮೆ ಬೇರೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಮಾಡ್ತೀವಿ. ಈಗ ನಾವೇನಪ್ಪ ಅಂತಂದ್ರೆ, ಸಾಹೇಬ್ರು ಹೇಳಿದಾಗೆ ನಾವೀಗ ವಿದ್ಯಾರ್ಥಿಗಳು, ನಾವು ವಿದ್ಯಾರ್ಥಿಗಳಿದ್ದೀವಿ ಮೊದಲು. ವಿದ್ಯಾರ್ಥಿ ನಾಳೆ ದೊಡ್ಡ ಪ್ರಜೆಗಳಾಗಬೇಕು, ದೊಡ್ಡ ವ್ಯಕ್ತಿಗಳಾಗಬೇಕು. ಏನಾಗಬೇಕಪ್ಪ ಅಂತಂದ್ರೆ, ನಾವೊಂದು ಮನಸ್ಸಿನೊಳಗೆ ನಾವು ಒಂದು ಆಸೆ ಇಟ್ಕೋಬೇಕು. ಏನಂತಂದ್ರೆ, ನಾನು ಒಳ್ಳೆ ವ್ಯಕ್ತಿ ಆಗಬೇಕು, ದೇಶಕ್ಕಾಗಿ ಸಮಾಜಕ್ಕಾಗಿ ನಾವು ದುಡಿಬೇಕು. ಏನೋ ಅನ್ಯಾಯ ಆಗ್ಬೇಕಂದ್ರೆ ಎಲ್ಲರೂ ನ್ಯಾಯ ಪಡ್ಕೊಳಕ್ ಆಗಂಗಿಲ್ಲ, ಎಲ್ಲರೂ ಸ್ಟ್ರಾಂಗ್ ಇರಂಗಿಲ್ಲ, ಕೆಲವು ಜನ ಮುಗ್ಧರಿರ್ತಾರೆ. ಅದರ ಸಲುವಾಗಿ ಕಾನೂನು ಇದೆ, ಪೊಲೀಸ್ ಇಲಾಖೆ ಇದೆ, ಜೊತೆಗೆ ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್, ನಮ್ಮ ಸರ್ಕಾರಿ ಸಹಕಾರ ಇದರ ಸಹಯೋಗದೊಳಗೆ ನಮ್ಮ ಒಂದು ಕಮಿಟಿ ಇದೆ, ವೇದಿಕೆ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರಾದ RS Bedi ಸಾಹೇಬರಿದ್ದಾರೆ. ಅದೇ ಥರ ನಮ್ಮದು ದೇಶಾದ್ಯಂತ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ನಮ್ಮ ಈ ವೇದಿಕೆ ಇದೆ. ರಾಮದುರ್ಗದಲ್ಲಿ ಕೂಡ ನಮ್ಮ ಒಂದು ಸಂಘಟನೆ ಇದೆ. ತಾವೆಲ್ಲರೂ ಏನೇ ಅನ್ಯಾಯ ಆದರೂ, ಸಮಸ್ಯೆಗಳಾದರೂ ನಮ್ಮ ವೇದಿಕೆಗೆ, ನಮ್ಮ ಆಫೀಸ್ಗೆ ತಾವೆಲ್ಲರೂ ಬಂದು ಭೇಟಿ ಆಗಬೇಕು. ಬಹಳಷ್ಟು ಆಫೀಸ್ಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಆ ಭ್ರಷ್ಟಾಚಾರ ತಡೆ ಹಿಡಿಲಿಕ್ಕೆ ನಾವು ಬಹಳ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನೇರವಾಗಿ ಪ್ರತಿಯೊಂದು ಇಲಾಖೆ ಒಳಗೆ ನಾವು ಎಷ್ಟೋ ಜನರಿಗೆ ಸಹಾಯ ಸಹಕಾರ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೇವೆ. ತಮ್ಮೆಲ್ಲರಿಗೂ ಏನೇ ತೊಂದರೆ ಇದ್ದರೂ ನಮ್ಮ ವೇದಿಕೆಗೆ ಬರಬೇಕು. ಇದೇ ಥರನಾಗಿ ನಮ್ಮ ವೇದಿಕೆ ವತಿಯಿಂದ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗಲೇಬೇಕು ಅಂತೇಳಿ ನಾವು ಕಳೆದ 20-25 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಮುಧೋಳದಲ್ಲಿ ಮಾಡ್ತಾ ಇದ್ದೀವಿ. ಅವಾಗ ಕುರ್ಚಿ ಬಾಗಲಕೋಟೆ ರೈಲ್ವೆ ಸ್ಯಾಂಕ್ಷನ್ ಆಯಿತು. ಅದೇ ಮಾರ್ಗವಾಗಿ ಲೋಕಾಪುರದಿಂದ ನಾವು ರಾಮದುರ್ಗ ರೈಲ್ವೆ ಸವದತ್ತಿ ಕಡೆಗೆ ಧಾರವಾಡ ಸೇರಿಸಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ನಾವು ನಮ್ಮ ವೇದಿಕೆ ವತಿಯಿಂದ ಎರಡು ಇಂಪಾರ್ಟೆಂಟ್, ಮಹದಾಯಿ ನದಿ ಜೋಡಣೆ ಆಗಬೇಕು, ರೈಲ್ವೆ ಬರಬೇಕು ರಾಮದುರ್ಗಕ್ಕೆ ಅಂತ ಹೋರಾಟ ಮಾಡ್ತಾ ಇದ್ದೇವೆ. ಜೊತೆಗೆ ಏನೇ ಅನ್ಯಾಯ ಆದರೂ ಪ್ರತಿಯೊಂದು ಇಲಾಖೆ ಒಳಗೆ, ಯಾವುದೇ ಇಲಾಖೆ ಇರಲಿ, ಶಿಕ್ಷಣ ಇಲಾಖೆ ಇರ್ಬೋದು, ಪ್ರತಿಯೊಂದು ಇಲಾಖೆ ಇರಲಿ, ಅನ್ಯಾಯಗಳಾದರೆ ನಮಗೆ ಭೇಟಿಯಾಗ್ರಿ, ನಾವು ನಿಮಗೆ ಜೊತೆ ಇರ್ತೀವಿ. ನಾವು ನೀವು ಎಲ್ಲ ಸೇರೋಣ. ಒಂದು ಭ್ರಷ್ಟಾಚಾರ ಮುಕ್ತವಾಗಿ ನಾವು ಒಳ್ಳೆಯ ನಡೆ ನುಡಿ ಆಚಾರ ವಿಚಾರಗಳಿಂದ ನಾವು ನಮ್ಮ ಜೀವನವನ್ನು ನಿರೂಪಣೆ ಮಾಡಿ ಸಮಾಜಕ್ಕಾಗಿ ಏನಾದರೂ ಒಂದು ಸಮಾಜ ಸೇವೆ ಮಾಡೋಣ. ನಾವು ನಮ್ಮ ತಂದೆ ತಾಯಿಗಳು ಆಸೆ ಪಟ್ಟಂತ ಅವ್ರಿಗೆ ಗೌರವಿಸಿ, ಅವರು ನಮ್ಮ ಕಷ್ಟಪಟ್ಟು ನಮ್ಮ ಕಾಲೇಜ್ ಕಳಿಸಿದ್ದಾರೆ, ಅವ್ರಿಗೆ ಗೌರವಿಸಿ ಒಬ್ಬ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜಕ್ಕಾಗಿ ನಾವು ಒಂದು ಒಳ್ಳೆಯ ವ್ಯಕ್ತಿಗಳಾಗಿ ಈ ಕಾನೂನನ್ನು ನಾವು ಅರ್ಥ ಮಾಡಿಕೊಂಡು ಕಾನೂನಿನ ಪರವಾಗಿ ಕಾನೂನು ಉಳಿಸಿಕೊಂಡು ಕಾನೂನಿನ ಥರ ನಾವು ಒಳ್ಳೆಯ ರೀತಿಯಿಂದ ನಾವು ನಡೆಯೋಣ ಅಂತ ಹೇಳಿ ಇಲ್ಲಿವರೆಗೆ.